ಮುಕ್ತಿಯ ನೀ ನೀಡಿದೆ ಅಮ್ಮ, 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 ಅಮ್ಮ.
ಕಲ್ವಾರಿ
ಬುಡದಲ್ಲಿ ಯೇಸುವಿಗೆ ಧೈರ್ಯವ ನೀಡುತ್ತ ನೀ ನಿಂತಿದೆ. ಕಲ್ವಾರಿ ಬುಡದಲ್ಲಿ ಯೇಸುವಿಗೆ ಧೈರ್ಯವ ನೀಡುತ್ತ ನೀ ನಿಂತಿದೆ. ಬೇಡುವ ಭಕ್ತರ ಪ್ರಾರ್ಥನೆಯ ಆಲಿಸಿ ಧೈರ್ಯವ ನೀ ನೀಡಮ್ಮ. ಬೇಡುವ ಭಕ್ತರ ಪ್ರಾರ್ಥನೆಯ ಆಲಿಸಿ ಧೈರ್ಯವ ನೀ ನೀಡಮ್ಮ. ನಮ್ಮ ಧ್ವನಿಗಳ ಸ್ವರವಾಗಿ ನೀ ಬಾರಮ್ಮ ಅಮ್ಮ, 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 ಅಮ್ಮ. ಪ್ರೀತಿ ಪ್ರೇಮ ತುಂಬಿ ಹರಿವ ದೇವ ಮಾತೆಯೇ, ನಮ್ಮ ಎಂದೆಂದು ಕಾಪಾಡು ನೀ.
ದೇವರು ನಮ್ಗೆ ಕೊಟ್ಟಂತಹ ಒಂದು ಅಮೂಲ್ಯವಾದಂತಹ ರತ್ನ ನಮ್ಮಮ್ಮ. ಬಾಳಿನ ಸ್ಪರ್ಧೆಯನ್ನ ಮುಗಿಸಿ ಓಟವನ್ನು ಮುಗಿಸಿದ್ದಾರೆ. ಓಟ ಅಲ್ಲ, ಇದೊಂದು ಹೋರಾಟದ ಓಟ. ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ನೀತಿಗಾಗಿ ಒಂದು ಹೋರಾಟನ ಮಾಡಿ ಹೋರಾಟ ಮಾಡ್ತಾನೆ ಓಟವನ್ನ ಈ ಧರೆಯಲ್ಲಿ ಮುಗಿಸಿದ್ದಾರೆ. ನನ್ನ ತಮ್ಮ ನೆನ್ನೆ ಆರೂವರೆ ಗಂಟೆಯಲ್ಲಿ ಹೇಳ್ದ, ಅಮ್ಮ ಕಣ್ಣು ಮುಚ್ಕೊಂಡ್ಬಿಟ್ರು ಅಂತ. ಅಮ್ಮ ದೈಹಿಕ ಕಣ್ಣನ್ನ ಮುಚ್ಕೊಂಡವ್ರೆ, ದೈವಿಕ ಕಣ್ಣನ್ನ ತೆರೆದು ಎಲ್ಲಾನು ನೋಡ್ತಾವ್ರೆ. ಆ ದೈವ ಸನ್ನಿಧಿಯಲ್ಲಿ ಆಗಿರುವಂತಹ ಎಲ್ಲವನ್ನ ಸಮರ್ಪಿಸುತ್ತಾ ನಮ್ಮೆಲ್ಲರನ್ನ ನೋಡ್ತಾ ಆ ದೈವ ಸನ್ನಿಧಿಯಲ್ಲಿ ಇದ್ದಾರೆ ಎಂಬುದೇ ನಮ್ಮ ವಿಶ್ವಾಸ. ದೇವರು ನಮ್ಮ ಅಮ್ಮನ್ನ ನಮ್ಗೆ ಕೊಟ್ಟಿದ್ದಕ್ಕಾಗಿ ಇಂದು ಅತ್ಯಂತ ವಿನಯ ಭಾವದಿಂದ, ದುಃಖದಿಂದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಈಕೆ ಎಲ್ಲ ತಾಯಿಯಂತೆ ತಾಯಿ ಆಗ್ಲಿಲ್ಲ ನಮಗೆ, ಮಹಾತ್ಯಾಗಿ ತಾಯಿ. ದುಃಖವೆಂಬ ಅಲಗೊಂದು ನಿನ್ನ ಅಂತರಂಗವನ್ನು ಸೀಳುವುದು ಅಂತ ಅವತ್ತು ಪ್ರವಾದನೆ ಮಾಡಿದ್ರು. ನಮ್ಮ ಅಮ್ಮನಿಗೆ ಅಂತರಂಗವನ್ನು ಸೀಳುವಂತ ಒಂದು ಅವಕಾಶನ ದೇವರು ಮಾಡಿಕೊಟ್ಬಿಟ್ರು. ದುಃಖವೆಂಬ ಅಲಗಂತನ್ನ ಯಾರ ಸುಖಕ್ಕಾಗಿ ಈ ದುಃಖವೆಂಬ ಅಲಗೊಂದನ್ನ ನಮ್ಮಮ್ಮನ ಕೊಟ್ಬಿಟ್ರೋ ಗೊತ್ತಿಲ್ಲ. ಎಲ್ಲಾ ಚೆನ್ನಾಗೇ ನಡೀತಿತ್ತು, ಎಲ್ಲಾ ಚೆನ್ನಾಗೇ ನಡೀತಿತ್ತು ದೇವರ ಅನುಗ್ರಹದಿಂದ. ಮೊನ್ನೆ ಹೇಳ್ದೆ ಅಧ್ಯಕ್ಷ ಹತ್ರ, ಧರ್ಮಾಧ್ಯಕ್ಷ ಹತ್ರ ಮಾತಾಡ್ತಾ, ಶತ್ರುಗಳು ಅನೇಕರಿದ್ರು, ಮಿತ್ರರೊಬ್ಬ ನನಗಿಲ್ಲದಿರ್ಲಿಲ್ಲ ಅಂತ. ಆ ಮಿತ್ರನೇ ನಮ್ಮಮ್ಮ. ಶತ್ರುಗಳು ಅನೇಕರಿದ್ರು, ಮಿತ್ರನೊಬ್ಬ ನನಗಿಲ್ಲದಿರ್ಲಿಲ್ಲ, ಆ ನನ್ನ ಅಮ್ಮ ಅಂತ. ಅಮ್ಮ ಅವತ್ತಿನ್ನೂ ಸಾವಿನ ಸೂಚನೆಗಳೇ ಕೊಟ್ಟಿರ್ಲಿಲ್ಲ. ಎಂದಾದ್ರೂ ಇದು ಸಂಭವಿಸ್ತದಂತ ಗೊತ್ತಿತ್ತು, ಹೇಳ್ ಬಂದಿದ್ದೆ. ಶತ್ರುಗಳು ತುಂಬಾನೇ ಆಗ್ಬಿಟ್ಟಿದ್ದಾರೆ, ನಾನೊಬ್ಬ ಅಬಲ, ಪ್ರಬಲ ಶತ್ರುಗಳು ಯಾಕಾಗಿ ಬೇಕಾಗೇ ಇರ್ಲಿಲ್ಲ. ಅದೆಲ್ಲವನ್ನ ನಮ್ಮಮ್ಮ ಎರಡ್ ಸಾವಿರದ ಹದ್ನಾಲ್ಕರಿಂದ ಅನುಭವಿಸ್ತಾನಲೇ ಬಂದಿದ್ದಾರೆ. ಅಲ್ಲಿ ಮನೇಲಿ ಹೋದ್ರೆ ನನ್ನನ್ನ ವಶಕ್ಕೆ ತಗೊಂಡಾಗ ದೀಪ ಅಂಟಿಸಿದ್ದು ಮನೇಲಿ ಇಲ್ಲಿ ತನಕ ಉರಿತಾನೆ ಇದೆ. ನಂದಾ ದೀಪ, ನನ್ನ ಮಗ, ನನ್ನ ಮಕ್ಕಳು ಎಲ್ಲರೂ ಕೂಡ, ನನ್ನ ಮಾತ್ರ ಅಲ್ಲ, ನನ್ನ ಮಕ್ಕಳೆಲ್ಲರೂ ಕೂಡ ಪ್ರೀತಿಯಲ್ಲಿ, ಸ್ನೇಹದಲ್ಲಿ, ಶಾಂತಿಯಲ್ಲಿ ಬದುಕಬೇಕು ಅಂತ ಒಂಬತ್ತು ಜನನ ಮಕ್ಕಳನ್ನ ಎತ್ತಿ ಹದಿನೈದು ವರ್ಷದಿಂದ ನಮ್ಮ ಅಪ್ಪ ತೀರ್ಕೊಂಡ್ಮೇಲೆ ಎಲ್ಲವನ್ನೂ ಅಮ್ಮನೇ ಹೆಗಲಲ್ಲಿ ಇಟ್ಕೊಂಡ್ರು. ಅಮ್ಮ ನಾವ್ ಹೇಗೆ ಕೋಳಿ ತನ್ನ ಮರಿಗಳನ್ನ ತಕ್ಕ ರೆಕ್ಕೆಯಲ್ಲಿ ಆವರಿಸ್ಕೊಂಡು ಕಾಪಾಡ್ಕೊಂಡು ಬರ್ತದೋ ಹಾಗೆ ಕಾಪಾಡ್ಕೊಂಡು ಬಂದ್ರು. ಎಲ್ಲವನ್ನು ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಈ ಜೀವನವನ್ನ ಸಾಗಿಸಿದ್ರು. ನಿನ್ನೆ ಬೆಳಿಗ್ಗೆ ಈ ಜೀವನ ಇಹದ ಯಾತ್ರೆ ಮುಗೀತು. ನಮ್ಮ ವಿಶ್ವಾಸ ಒಂದೇ, ದೇವರ ಮುಂದೆ ಒಬ್ಬ ಪ್ರಬಲ ಒಬ್ಬ ಪ್ರಬಲ ಪ್ರಾರ್ಥನೆಯ ವ್ಯಕ್ತಿ ಅಲ್ಲಿದ್ದಾರೆ ಅಂತ. ಅಮ್ಮ, ನಿಮ್ಮನ್ನ ನೋಯಿಸಿದ್ದಕ್ಕಾಗಿ, ಯಾವುದೇ ತಪ್ಪು ಮಾಡ್ದಿರೋ ನಿನ್ನನ್ನು ನೋಯಿಸಿದ್ದಕ್ಕಾಗಿ, ನಿಮ್ ಕಷ್ಟ ಕೊಟ್ಟಿದ್ದಕ್ಕಾಗಿ ನಾನು ಎಲ್ಲರ ಪರವಾಗಿ ಕ್ಷಮೆಯನ್ನ ಯಾಚಿಸ್ತೀನಿ. ಎಲ್ಲರ ಪರವಾಗಿ ನೀವು ಕ್ಷಮೆಯನ್ನ ಯಾಚಿಸ್ತೀನಿ. ಇದು ಯಾಕೆ ನಿಮ್ಗೆ ಗೊತ್ತೋ ನಮಗ್ ಗೊತ್ತೋ ಗೊತ್ತಿಲ್ಲ, ಆದ್ರೆ ಬಂದೈತೆ, ಅದನ್ನ ಅನುಭವಿಸ್ತಾ ಇದ್ದೀವಿ. ಆ ಮಾಡಿದಿರೋ ತಪ್ಪಿಗೆ ನೀವು ಅನುಭವಿಸ್ಬಿಟ್ರಿ, ನಾವಿನ್ನೂ ಅನುಭವಿಸ್ತಾ ಇದ್ದೀವಿ. ಈ ಒಂದು ನೋವಿಗೆ ನಿಮ್ಮಲ್ಲಿ ಎಲ್ಲರ ಪರವಾಗಿ ಕ್ಷಮೆಯನ್ನ ಯಾಚಿಸ್ತೀನಿ.
ಇನ್ನು ನಿಮ್ಮ ಈ ಯಾತನಾ ಯಾತ್ರೆ ಮುಗಿತು, ಯಾತನೆ ಯಾತ್ರೆ ಮುಗೀತು. ಇನ್ನು ಭಿನ್ನ ಸ್ವರ್ಗೀಯ ದೈವಿಕ ಕಣ್ಣುಗಳನ್ನ ತೆರೆದು ನಮ್ಮೆಲ್ಲರನ್ನ ನೋಡಿ ನಮ್ಮೆಲ್ಲರನ್ನ ನೋಡಿ ನಮ್ಗಾಗಿ ಪ್ರಾರ್ಥಿಸಿರಿ. ನೀವು ಆಶಿಸಿದ ಆದೇಶಿಸಿದ ಶಾಂತಿ ಸಮಾಧಾನ ನಮ್ಮ ಕುಟುಂಬದಲ್ಲಿ ಇರಲಿ. ಎಲ್ಲಾರ್ಗೂ ಅನಾಥ ಭಾವ. ನನ್ನ ಮೂರು ಜನ ತಂಗಿದಿರು, ನನ್ನ ಪ್ರಾಣ, ನನ್ನ ತಮ್ಮಂದಿರು. ಈ ನೋವನ್ನ ಸಹಿಸಕ್ಕೆ ಅದು ಎಷ್ಟು ದಿನ ನೋವು ಸಾಧ್ಯನೇ ಇಲ್ವೋ ಏನೋ ಗೊತ್ತಿಲ್ಲ. ನಮ್ಗಾಗಿ ಪ್ರಾರ್ಥಿಸಿರಿ. ಇಲ್ಲಿ ಬಂದಿರುವ ಎಲ್ರಿಗಾಗಿ ಪ್ರಾರ್ಥಿಸಿರಿ. ಆದಷ್ಟು ಬೇಗ ಎಲ್ಲವೂ ಕೂಡ ಒಂದು ನ್ಯಾಯಯುತ ತೀರ್ಮಾನಕ್ಕೆ ಬಂದು ಶಾಂತಿ ಸಮಾಧಾನದಿಂದ ಸೋದರ ಭಾವದಿಂದ ಬಾಳಲು ಬೆಳೆಯಲು ನಮಗೆ ಅನುವು ಮಾಡಿಕೊಡಿ. ನಮಗಾಗಿ ಪ್ರಾರ್ಥಿಸಿರಿ. ಪಿತನ ಸುತನ ಪವಿತ್ರಾತ್ಮನ ನಾಮದಲ್ಲಿ ನಮ್ಮ ಪ್ರಭು ಯೇಸು ಕ್ರಿಸ್ತರ ತಂದೆಯಾದ ದೇವರಿಗೆ ಸ್ತುತಿಯಾಗಲಿ.
ಆಮೇನ್.
ಅವರು ಕರುಣಾಳು ತಂದೆಯು ನಮ್ಮನ್ನು ಸಂತೈಸಿ ಸಾಂತ್ವನವನ್ನೀಯುವ ದೇವರೂ ಆಗಿದ್ದಾರೆ. ಎಲ್ಲ ಆಪತ್ತುಗಳಿಂದ ನಮ್ಮನ್ನು ಬಿಡಿಸಿ ಸದಾಕಾಲ ಹರಸಿ ಕಾಪಾಡುತ್ತಾರೆ. ಕರುಣಾಮಯ ತಂದೆಯೇ, ಇಹಲೋಕದಿಂದ ನೀವಿದ್ನು ಕರೆದುಕೊಂಡ ನಮ್ಮ ಅಮ್ಮ ಮರಿಯಮ್ಮ ಇವರ ಮೇಲೆ ದಯ ತೋರಿರಿ. ನಿಮ್ಮ ಸಾನ್ನಿಧ್ಯಕ್ಕೆ ಇವರನ್ನು ಸೇರಿಸಿಕೊಂಡು ಸ್ವರ್ಗ ಸಾಮ್ರಾಜ್ಯದ ಆನಂದವನ್ನು ಇವರಿಗೆ ನೀಡಿರಿ. ಇವರು ನಿಮ್ಮ ಕರುಣೆಯ ಪ್ರಸನ್ನತೆಯಲ್ಲಿ ಪಾಪ ಕ್ಷಮೆ ಪಡೆದು ಸಕಲ ದೂತ ಸಂತರೊಡನೆ ನಿಮ್ಮ ಮಹಿಮೆಯಲ್ಲಿ ಭಾಗಿಯಾಗುವಂತೆ ಮಾಡಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೇನ್.
ಸಂತ ಮತ್ತಾಯರು ಬರೆದ ಶುಭ ಸಂದೇಶದಿಂದ ವಾಚನ. ದುಡಿದು ಭಾರ ಹೊತ್ತು ಬಳಲಿ ಬೆಂಡಾಗಿರುವ ಸರ್ವಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. ನಾನು ವಿನಯಶೀಲನು, ದೀನ ಹೃದಯನು. ನನ್ನ ನೊಗಕ್ಕೆ ಹೆಗಲು ಕೊಟ್ಟು ನನ್ನಿಂದ ಕಲಿತುಕೊಳ್ಳಿ, ಆಗ ನಿಮಗೆ ವಿಶ್ರಾಂತಿ ಸಿಗುವುದು. ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಶ್ಲೋಕ. ಪ್ರಭುವೇ, ನಿಮ್ಮ ರಾಜ್ಯದಲ್ಲಿ ನಮ್ಮನ್ನು ಸ್ಮರಿಸಿಕೊಳ್ಳಿ.
ಪ್ರಭುವೇ, ನಿಮ್ಮ ರಾಜ್ಯದಲ್ಲಿ ನಮ್ಮನ್ನು ಸ್ಮರಿಸಿಕೊಳ್ಳಿ.
ಪ್ರಭುವೇ, ನನ್ನ ಕುರಿಗಾಯಿ, ನಾನು ಕೊರತೆ ಪಡೆನು. ಹಸಿರು ಹುಲ್ಲುಗಾವಲಿನಲ್ಲಿ ನನ್ನನ್ನು ತಂಗಿಸುವರು. ತಿಳಿಗೊಳಗಳ ಬಳಿಗೆ ನನ್ನ ಕರೆದೊಯ್ಯುವರು. ನನ್ನ ಪ್ರಾಣವನ್ನ ಪುನಶ್ಚೇತನಗೊಳಿಸುವರು. ಶ್ಲೋಕ.
ಪ್ರಭುವೇ, ನಿಮ್ಮ
ಕಾರ್ಗತ್ತಲ ಕಣಿವೆಯಲ್ಲಿ ನಾ ನಡೆಯುವಾಗಲೂ ಯಾವುದೇ ಕೇಡಿಗೆ ನಾನು ಅಂಜೆನು. ನಿನ್ನ ಊರುಗೋಲು ಧೈರ್ಯ ತರುವುದೆನಗೆ, ನಾನೆಂದು ಭಯಪಡೆನು ನಿನ್ನ ನೀ ನನ್ನೊಂದಿಗಿರಲು. ಶ್ಲೋಕ.
ಪ್ರಭುವೇ, ನಿಮ್ಮ ರಾಜ್ಯದಲ್ಲಿ ನಮ್ಮನ್ನು ಸ್ಮರಿಸಿಕೊಳ್ಳಿ.
ನನ್ನ ಶತ್ರುಗಳ ಮುಂದೆಯೇ ಸಜ್ಜುಗೊಳಿಸುವೆ ನನಗೆ ಔತಣವನ್ನು. ಜೀವಮಾನವೆಲ್ಲ ನಾನು ಶುಭ ಶಾಂತಿಯಿಂದ ಬಾಳುವೆ, ಚಿರಕಾಲವೂ ವಾಸಿಸುವೆ ದೇವ ಮಂದಿರದಲ್ಲಿ.
ಪ್ರಭುವೇ, ನಿಮ್ಮ ರಾಜ್ಯದಲ್ಲಿ ನಮ್ಮನ್ನು ಸ್ಮರಿಸಿಕೊಳ್ಳಿ.
ಪ್ರಭು ಕ್ರಿಸ್ತರು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಪ್ರಭುವೇ, ಪವಿತ್ರ ಪಿತನೇ, ಸರ್ವಶಕ್ತರಾದ ನಿತ್ಯ ದೇವರೇ, ನಿಮ್ಮ ಭಕ್ತೆ ನಮ್ಮಮ್ಮ ಮರಿಯಮ್ಮ ಇವರ ಪರವಾಗಿ ನಾವು ಮಾಡುವ ಪ್ರಾರ್ಥನೆಯನ್ನು ಆಲಿಸಿರಿ. ನೀವಿಂದು ನಿಮ್ಮ ಬಳಿಗೆ ಕರೆದುಕೊಂಡಿರುವ ಇವರಿಗೆ ನಿಮ್ಮ ಪ್ರಭೆ, ಆನಂದ ಹಾಗೂ ಶಾಂತಿಯನ್ನು ಕರುಣಿಸಿರಿ. ಪಾಪದಿಂದ ವಿಮುಕ್ತರಾಗಿ ಇವರು ನಿಮ್ಮ ಸಾನ್ನಿಧ್ಯವನ್ನು ಸೇರಲಿ. ನೀವು ಅಬ್ರಹಾಮರಿಗೂ ಅವರ ಸಂತತಿಗೂ ವಾಗ್ದಾನವಿತ್ತ ಜ್ಯೋತಿಯಲ್ಲಿ ಸಕಲ ಸಂತರೊಡನೆ ನಿತ್ಯಕ್ಕೂ ಜೀವಿಸಲಿ. ಪುನರುತ್ಥಾನ ಹಾಗೂ ನಿತ್ಯ ಬದುಕು ದೊರಕುವ ಆ ಮಹಾದಿನದಂದು ಸಕಲ ಸಂತರೊಡನೆ ಇವರನ್ನು ಎಬ್ಬಿಸಿರಿ. ಇವರಿಗೆ ಪಾಪಕ್ಷಮೆಯನ್ನು ನೀಡಿ ನಿಮ್ಮ ರಾಜ್ಯದಲ್ಲಿ ನಿತ್ಯ ಜೀವವನ್ನು ದಯಪಾಲಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೀನ್. ಮನದಲ್ಲಿ ಭಯವೇತಕೆ, ಎಂದೆಂದು ಕಾಪಾಡುವೆ. ನಾನೇ ಜೀವ, ಮಾರ್ಗ, ಸತ್ಯ ಎಂದು ನೀ ಅರಿತಿಲ್ಲವೇ? ಎಂದು ನೀ ಅರಿತಿಲ್ಲವೇ? ಮನದಲ್ಲಿ ಭಯವೇತಕೆ, ಎಂದೆಂದು ಕಾಪಾಡುವೆ. ನಾನೇ ಜೀವ, ಮಾರ್ಗ, ಸತ್ಯ ಎಂದು ನೀ ಅರಿತಿಲ್ಲವೇ? ಎಂದು ನೀ ಅರಿತಿಲ್ಲವೇ? ಸಂತೋಷದಿ ಇಂದು ಚಿಂತೆಯಲ್ಲಿ ಬೆಂದು ಇನ್ನಿರುವೆ ನೀ ಮೌನದಿ. ಸಮ್ಮುಖದಿ ಇಂದು ಚಿಂತೆಯಲ್ಲಿ ಬೆಂದು ನಿಂತಿರುವೆ ನೀ ಮೌನದಿ. ಈ ಮೌನವೇಕೆ, ಈ ಚಿಂತೆಯೇಕೆ? ಈ ಮೌನವೇಕೆ, ಈ ಚಿಂತೆಯೇಕೆ?
ಏಕೆ ಧೈರ್ಯವನ್ನು ನಾ ಬೇಡುವೆ, ಬಾಳಲ್ಲಿ ಬೆಳಕಾಗುವೆ, ಬಾಳಲ್ಲಿ ಬೆಳಕಾಗುವೆ, ಮನದಲ್ಲಿ ಭಯವೇತಕ್ಕೆ ಎಂದೆಂದು ಕಾಪಾಡುವೆ. ನಾನೇ ಜೀವ ಮಾರ್ಗ ಸತ್ಯ ಎಂದು ನೀ ಅರಿತಿಲ್ಲವೇ, ಎಂದು ನೀ ಅರಿತಿಲ್ಲವೇ. ಪೊರೆಯು ಬೇಡ್ವೆ ಕರುಣೆ ತೋರು ನೀ, ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರು ನೀ. ಇಹದ ಯಾತ್ರೆಯನ್ನು ತೋರಿಸಿ ಜೀವ ತೊರೆದಿಹೇ, ಇಹದ ಯಾತ್ರೆಯನ್ನು ಮುಗಿಸಿ ಜೀವ ತೊರೆದಿಹೇ. ಸ್ವಾಮಿ ನಿಮ್ಮ ಪಾದ ಸೇರೆ ಸುಖಿಸ ಕರುಣಿಸೈ. ಪೊರೆಯೋ ತಂದೆ ಪೊರೆಯೋ ಬೇಡ ಕರುಣೆ ತೋರು ನೀ, ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರು ನೀ.
ದೇವಾಲಯಕ್ಕೆ ಮನೆ ಸಲ ಅಮ್ಮನ್ನು ಕರ್ಕೊಂಡು ಹೋಗೋಣ. ಪ್ರೀ ನನ್ನ ಪ್ರಭು
ಕ್ರಿಸ್ತನ ತಾಯಿ, ನನ್ನ ಮನದಾಸೆಯ ಕೇಳು, ನಿನ್ನ ನೆರವಿಲ್ಲದೆ ನಿನ್ನ ಒಲವಿಲ್ಲದೆ ನನ್ನ ಬದುಕಲ್ಲಿದೇಳು. NamoMariya, ನಮೋ NamoMariya, ನಮೋ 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 NamoMariya. ಒಡಲಾಳದಿಂದ ನಾ ಕರೆಯಲು ನನ್ನ ಧ್ವನಿ ಕೇಳಿ ತ್ವರೆಯಾಗಿ ಬಾ ಮಾತೆಯೇ. ಒಡಲಾಳದಿಂದ ನಾ ಕರೆಯಲು ನನ್ನ ಧ್ವನಿ ಕೇಳಿ ತ್ವರೆಯಾಗಿ ಬಾ ಮಾತೆಯೇ. ನನ್ನ ನೆರಳಾಗಿ ಬಾ, ಬೆಳಕಾಗಿ ಬಾ, ಮನದಲ್ಲಿ ನೆಲೆಯಾಗ ಬಾ. ನಿನ್ನ ನಾ ಮರೆತರು ನನ್ನ ನೀ ಮರೆಯದೆ, ನನ್ನ ಬದುಕನ್ನು ಸ್ತುತಿ ನನ್ನ ಪ್ರಭು.
ನಮ್ಮ ಮನದಾಸೆಯ ಕೇಳು, ನಿಮ್ಮ ನಿಲ್ಲದೆ ನಿನ್ನ ಒಲವಿಲ್ಲದೆ
ಬಾಪ, ಗಾಡಿ ತಗೊಂಡು ಗಾಡಿ ತಂದು ಬರ್ತಾರೆ.
ನಮೋ NamoMariya, ನಮೋ NamoMariya, ನಮೋ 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 NamoMariya, ನಮೋ NamoMariya. ಮನ ನಿನ್ನ ಕೂಗಿ ಬರಿದಾಗಲು ನನ್ನ ಮನದಲ್ಲಿ ಮನದಲ್ಲಿ ನೆಲೆಯಾಗ ಬಾ. ಮನ ನಿನ್ನ ಕೂಗಿ ಬರಿದಾಗಲು ನನ್ನ ಮನದಲ್ಲಿ ನೆಲೆಯಾಗ ನೀನೀಗ ಬಾ. ನಮ್ಮ ಮೇಲಿಲ್ಲದ ಈ ಬಾಳಿಗೆ
ಜಗದಲ್ಲಿ ಯಾರಿಹರು?
ನಮ್ಮ ನೆರವಾಗಿ ಬಾ, ನಮ್ಮ ವರ ನೀಡುವ, ನನ್ನ ಮನದಲ್ಲಿ
ಫೋನ್ ಮಾಡಿದ್ದೀನಿ, ನೀನು ಯಾಕೆ ಹೋದ?
ನನ್ನ ಪ್ರಭು ಕ್ರಿಸ್ತನ ತಾಯೇ, ನಮ್ಮ ಮನದಾಸೆಯ ಕೇಳು.
ಫಾದರ್ ಇಲ್ಲಿ. ಸ್ವಲ್ಪ ಮಕ್ಳು ತೆಗಿತಾರೆ ಸ್ವಲ್ಪ.
ನಿನ್ನ ನೆರಳಿಲ್ಲದೆ, ನಿನ್ನ ಒಲವಿಲ್ಲದೆ.
ಹ್ಯಾಂಡ್ ಹಿಡಿಬೇಡಿ ಸಾರು. ಬನ್ನಿ ಬನ್ನಿ ಬನ್ನಿ.
ಎಸ್ ಎಸ್
ಅಣ್ಣ ತಮ್ಮದಿರಿ ಬಿಡಿ ದಾರಿ.
ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ. ನಿಮ್ಮ ಚಿತ್ತ ಸ್ವರ್ಗದಲ್ಲಿ ಪ್ರಕಾರ ಈ ಭೂಮಿಯಲ್ಲೂ ನೆರವೇರಲಿ.
ಆದ್ದರಿಂದ ಯಾವಾಗ ಮುಂದೆ ಹೋಗುವೆನು ನನ್ನ ಯೇಸುವಿನೊಂದಿಗೆ, ಹಿಂದೆ ನೋಡದೆ ಹೋಗುವೆನು ಆ ಗುರಿ ನೋಡುವ ತನಕ.
ಚೂರು ಮುಂದೆ, ಚೂರು ಮುಂದೆ, ಚೂರು ಮುಂದೆ, ಚೂರು ಮುಂದೆ ಹಾಕಮ್ಮ. ಚೂರು ಮುಂದೆ, ಚೂರು ಮುಂದೆ, ಚೂರು ಮುಂದೆ, ಚೂರು ಮುಂದೆ, ಬೇಗ ಇರು, ಇರು, ಒಂಚೂರು ಮುಂದೆ ಹಾಕಮ್ಮ.
ಹೋಗುವೆನು.
ಹಾಗೆ ಎತ್ಕೊಂಬರ್ಲಿ ಎತ್ಕೊ.
ನನ್ನ ಸಿಲುಬೆಯನ್ನು
ಆ ಕಡೆ ಸೈಡ್ಗೆ ಹಾಕಕ್ ಕೇಳೋಣ.
ಆ ಗುರಿ
ಇರಿ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ಇನ್ನ ಮುಂದೆ.
ಸಿಲುಬೆಯನ್ನು ಹೊತ್ತು ಹೋಗುವೆನು ಆ ಗುರಿ ನೋಡುವ ತನಕ.
ನನ್ನ ಯೇಸುವಿನೊಂದಿಗೆ
ಏ,
ನೋಡದೆ ಹೋಗುವೆನು.
ಇಡ್ಬೇಕಾದ್ರೆ ಮಾತ್ರ ಹಣ್ಣು ಹಿಡೀರಿ.
ಹೋಗುವೆನು ಆ ಗುರಿ ಮುಟ್ಟುವ ತನಕ.
ಇಲ್ಲ, ಮುಚ್ಚಲ್ ಬೇಡ, ಮುಚ್ಚಲ್ ಹಾಕೋದು ಬೇಡ. ಸೈಡಲ್ಲಿ ರಜೆ ಮುಚ್ಚಲೇನಮ್ಮ?
ಅದಿದೆ ಅಲ್ಲೇ ಸರ್.
ನೋಡು ನೀನು ಕೂತ್ಕೊಳ್ಳಿ. ಹೋಗ ನೀನು.